ಸ್ನೇಹಿತರೆ, ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ವಿಘ್ನ ವಿಡ್ಡೂರಗಳು ಬಾಧಿಸುತ್ತದೆ. ಶತ್ರುಗಳ ಬಾಧೆ ತಡೆಯಲಾಗುತ್ತಿಲ್ಲ, ಗ್ರಹದೋಷ ನಿವಾರಣೆಯಾಗುತ್ತಿಲ್ಲ. ಅಲ್ಲದೆ ಮಾಟಮಂತ್ರಗಳ ಪ್ರಯೋಗಗಳು ಸದಾ ನಿಮ್ಮನ್ನು ಬಾಧಿಸುತ್ತವೆ. ಈ ಸಮಸ್ಯೆಗಳನ್ನು ತಾವು ಎದುರಿಸುತ್ತಿದ್ದಲ್ಲಿ ಇವುಗಳಿಂದ ಪಾರಾಗಲು ಶಕ್ತಿಶಾಲಿ ಮಂತ್ರವೊಂದನ್ನು ತಿಳಿಸುತ್ತಿದ್ದೇವೆ. ಈ ಮಂತ್ರವನ್ನು ಪ್ರತಿದಿನ ಬೆಳಿಗ್ಗೆ ನೂರ ಎಂಟು ಸಲ ಪಠಿಸುತ್ತಿದ್ದರೆ ತಾವು ಕೈ ಹಾಕಿದ ಕೆಲಸ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತದೆ, ಶತ್ರುಗಳ ಸಂಹಾರವಾಗುತ್ತದೆ, ಗ್ರಹದೋಷ ನಿವಾರಣೆಯಾಗುತ್ತದೆ. ಮಾತ್ರವಲ್ಲದೆ ನಿಮ್ಮ ಮೇಲೆ ಯಾವುದೇ ರೀತಿಯ ಮಾಟ ಮಂತ್ರಗಳ ಪ್ರಯೋಗವಾದರೂ ಕೂಡ ಅದು ನಿಮ್ಮನ್ನು ಬಾಧಿಸುವುದಿಲ್ಲ. ಮಂತ್ರವನ್ನು ಗಮನವಿಟ್ಟು ಕೇಳಿ. ಓಂ ನಮೋ ಭಗವತೆ ಮಹಾಂಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಪೀಡಾ ಪರಿಹಾರಿಣಿ ಪರಮನಂದಿ ಸುಗುಣಿ ನಿಜನಂದಿ ಶತ್ರು ಸಂಹಾರಿಣಿ ಸರ್ವಗ್ರಹ ದೋಷನಾಶಿನಿ ಸರ್ವಕಾರ್ಯ ಫಲಕಾರಿಣಿ ಸರ್ವಕಾಲ ರಕ್ಷಿಣಿ ಓಂ ಹ್ರೀಂ ಕ್ಲೀಂ ಶ್ರೀಂ ಹ್ರೀಂ ಸ್ವಾಹಾ. ಸ್ನೇಹಿತರೆ, ಜ್ಯೋತಿಷ್ಯ ಮಿತ್ರದ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ವಂದನೆಗಳು.